ಎಸ್, ಯೋಗೇಶ್ ದೇಸಾಯಿ ಜೊತೆ ಪ್ರತಿನಿತ್ಯ ರೈಟ್ ಲಾ ರೈಟ್ ನ್ಯೂಸಲ್ಲಿ ರೈಟ್ ಲಾ ಕಾರ್ಯಕ್ರಮ ಬರ್ತಾ ಇರುತ್ತೆ. ಸೊ ಇದು ಶಿಕ್ಷಣಕ್ಕಾಗಿ, ಅಂದರೆ ಒಂದಷ್ಟು ಅವೇರ್ನೆಸ್ಗಾಗಿ. ಇವಾಗ ನಮ್ಮ ಸ್ಕೂಲು ಕಾಲೇಜುಗಳಿದೆಲ್ಲ ಹೇಳೇ ಕೊಡಲ್ಲ, ಆದರೆ ಗೊತ್ತೋ ಗೊತ್ತಿಲ್ಲ ಪ್ರತಿಯೊಬ್ಬರು ಕೂಡ ಕಾನೂನುಗಳು ಗೊತ್ತಿದ್ರೆ ನಿಜಕ್ಕೂ ಕೂಡ ಅವನು ಸುಲಭವಾಗಿ ಆಚೆ ಬರ್ಬೋದು, ಸುಲಭವಾಗಿ ಅವನ ಕೇಸನ್ನ ಅವನು ಗೆದ್ಕೊಳ್ಬೋದು, ಸುಲಭವಾಗಿ ಜೀವನ ಮಾಡ್ಬೋದು. ಗೊತ್ತೋ ಗೊತ್ತಿಲ್ಲದ ತಪ್ಪುಗಳು ಮಾಡಿದಾಗ ಇವತ್ತು ಶಿಕ್ಷೆ ಅನುಭವಿಸೋದಕ್ಕಿಂತ ಒಂದು ಒಳ್ಳೆ ಲಾಯರ್ಗಳು ಸಿಕ್ಬಿಟ್ರೆ ಸರಿಯಾಗಿ, ಅಥವಾ ನಿಮಗೆ ಆ ನಾಲೆಡ್ಜ್ ಇದ್ದರೆ ಬೇಗ ನೀವು ಹೊರಗೆ ಬರ್ಬೋದು ಅನ್ನುವಂಥ ದೃಷ್ಟಿಯಿಂದ ಪ್ರತಿನಿತ್ಯ ರೈಟ್ ಲಾ ಅನ್ನುವಂಥ ಕಾರ್ಯಕ್ರಮ ಬರ್ತಾ ಇರುತ್ತೆ. ಎಸ್, ಇವತ್ತು ಸರ್ ಏನು ವಿಷಯ ಕೊಡ್ತಾ ಇದ್ದೀರಾ?
ನೋಡಿ, ಜನಗಳಿಗೆ
ಹ್ಞೂ
ಜೈಲು ಅಂದ್ರೇನು, ಜೈಲು ಯಾವ ರೀತಿ ಇರ್ತದೆ, ಅದ್ರ ಬಗ್ಗೆ ಅವೇರ್ನೆಸ್ ಬೇಕು.
ಹ್ಞೂ ಹ್ಞೂ
ಅಯ್ಯೋ ಜೈಲಲ್ಲಿ ಕರ್ಕೊಂಡೋಗಿ ನನ್ನ ಹೊಡೆದು ಬಿಡ್ತಾರೆ, ಜೈಲಲ್ಲಿ ಬಡಿತಾರೆ ಅಂತಕ್ಕಂಥದ್ದು ಎಲ್ಲೂ ಇರೋದಿಲ್ಲ.
ಹ್ಞೂ ಹ್ಞೂ
ನಿಮಗೆ ಜುಡಿಷಿಯಲ್ ಕಷ್ಟ ಜುಡಿಷಿಯಲಿ ಕಸ್ಟಡಿ ಕೊಟ್ಟಾಗ ನ್ಯಾಯಾಂಗ ಬಂಧನದಲ್ಲಿ ಇರ್ತೀರ.
ಹ್ಞೂ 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 ಹ್ಞೂ
ನೀವು ನ್ಯಾಯಾಂಗ ಬಂಧನದಲ್ಲಿದ್ದಾಗ ನ್ಯಾಯಾಂಗ ಬಂಧನದಲ್ಲಿದ್ದಾಗ ಪೊಲೀಸರು ಅಲ್ಲಿ ಒಳಗಡೆ ಬರೋದಿಲ್ಲ.
ಹ್ಞೂ ಓಕೆ, ಹಾಂ, ಬರೋಂಗಿಲ್ಲ. ಹ್ಞೂ
ಈ ಸೆಂಟ್ರಲ್ ಜೈಲು, ಡಿಸ್ಟಿಕ್ ಜೈಲು ಇಂಥ ಜೈಲುಗಳಲ್ಲಿ ಕೊಟ್ಟಾಗ ಪೊಲೀಸರು ಒಳಗೆ ಬರೋದಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ karnataka ಪ್ರಿಸನ್ ಸರ್ವಿಸ್ ನೋಡಲಿಕ್ಕೆ ನಿಮಗೆ ಅವರು ಪೊಲೀಸರೇ, ಡಿ ಆರ್ ಅಂತ ಬರ್ತಾರೆ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಹಾಂ
ನಿಮ್ಮನ್ನು ಇಲ್ಲಿಂದ ಈ ಜೈಲಿಂದ ನಿಮಗೆ ನ್ಯಾಯಾಲಯಕ್ಕೆ ಕರ್ಕೊಂಡೋಗ್ಬೇಕು, ಅವರು ಡಿ ಆರ್ ಅಂತ ಇರ್ತಾರೆ.
ಹ್ಞೂ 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 ಹ್ಞೂ
ಅವರು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಓಕೆ ಓಕೆ ಹ್ಞೂ
ಅವರು ನಿಮಗೆ ನೋಡಲಿಕ್ಕೆ ಪೊಲೀಸರೇ. ಪೊಲೀಸರು ಅಂದರೆ ಎಲ್ಲರೂ ಪೊಲೀಸರಲ್ಲ, ಅರ್ಥ ಮಾಡ್ಕೊಳ್ಳಿ. ಎಲ್ಲ ಪೊಲೀಸರು ಎಫ್ ಐ ಆರ್ ಹಾಕ್ಲಿಕ್ಕೆ ಬರಲ್ಲ, ಎಲ್ಲ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪೊಲೀಸರಲ್ಲೇ ಬೇರೆ ಬೇರೆ ಪೊಲೀಸರಿದ್ದಾರೆ.
ಹ್ಞೂ ಹ್ಞೂ
ಎಲ್ಲರೂ ಪೊಲೀಸರು ಅಂತ ತಕ್ಷಣ ನಾನು ಪೊಲೀಸ್ ನಾನು ಪೊಲೀಸ್ ನಾನು ಪೊಲೀಸ್ ಅಲ್ಲ.
ಹ್ಞೂ
ಯಾರು ಲ್ಯಾಂಡ್ ಆರ್ಡರ್ ಇರ್ತದಲ್ಲ, ಎಲ್ ಆ್ಯಂಡ್ ಓ, ಅವರು ಮಾತ್ರ ಎಫ್ ಐ ಆರ್ ಹಾಕ್ಬೋದು, ಇನ್ವೆಸ್ಟಿಗೇಷನ್ ಮಾಡ್ಬೋದು.
ಓಕೆ ಹ್ಞೂ
ಅವ್ರ ಅಂಡರಲ್ಲಿ ಬೇರೆ ಬರ್ತದೆ.
ಕರೆಕ್ಟ್. ಹ್ಞೂ ಹ್ಞೂ
ಇದರಲ್ಲಿ ಕೆ ಪಿ ಎಸ್ ಅಂತ karnataka ಪ್ರಿಸನ್ ಸರ್ವಿಸ್ ಅಂತ ಇದು.
ಹ್ಞೂ ಹ್ಞೂ
ಇಲ್ಲಿ ನಿಮ್ಮ ನ್ಯಾಯಾಂಗ ಬಂಧನದಲ್ಲಿ ಕೊಟ್ಟ ಮೇಲೆ ನಿಮಗೆ ಮುಖ್ಯವಾಗಿ ಬರೋದು ನ್ಯಾಯಾಧೀಶರು.
ಹ್ಞೂ
ನೀವು ನ್ಯಾಯಾಧೀಶರ ಅಧೀನದಲ್ಲಿರ್ತೀರಿ ನ್ಯಾಯಾಂಗ ಬಂಧನ ಅಂತ ಹೇಳಿದ್ರೆ.
ಓಕೆ ಹ್ಞೂ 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 ಹ್ಞೂ
ನ್ಯಾಯಾಧೀಶರು ಸಹ ಪ್ರತಿ ಸಲ ವಿಸಿಟಿಂಗ್ ಕೊಡ್ತಾರೆ ನಿಮಗೆ ಜೈಲುಗಳಿಗೆ.
ಹ್ಞೂ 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 ಓಕೆ, ದಿಢೀರಂತ ವಿಸಿಟ್ ಕೊಡ್ತಾರೆ ಒಂದ್ಸಲ.
ಜೈಲಲ್ಲಿ ಏನು ಕುಂದು ಕೊರತೆ, ಹೌದು, ನ್ಯಾಯಾಲಯದಲ್ಲಿ ಏನು ಕುಂದು ಕೊರತೆಗಳಿದೆ ಡಿಸ್ಟ್ರಿಕ್ಟ್ ಜಡ್ಜು ಕೊಡ್ಬೋದು, ಮತ್ತು ಜಡ್ಜ್ ಹೈಕೋರ್ಟ್ ಜಡ್ಜಸ್ ಕೊಡ್ಬೋದು.
ಹಾಂ ಹ್ಞೂ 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 ಹ್ಞೂ
ನ್ಯಾಯಾಲಯದಲ್ಲಿ ಏನು ತೊಂದರೆ ಇದೆ, ನ್ಯಾಯಾಲಯದಿಂದ ಯಾರಿಗಾದ್ರೂ ಏನಾದರೂ ತೊಂದರೆ ಆಗ್ತಾ ಇದೆ ಏನೋ ಏನೋ ನೋಡಿ.
ಹ್ಞೂ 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 ಹ್ಞೂ
ಕೆಲವೊಂದು ಸಲ ಏನಾಗ್ಬಿಡ್ತದೆ, ಅಕ್ಯೂಸ್ಡ್ ಇರ್ತಾನೆ, ಆ ಅಕ್ಯೂಸ್ಡ್ಗೆ ಯಾರೂ ವಕೀಲರು ಕೂಡ
ಹ್ಞೂ
ಬಂದ್ಬಿಟ್ಟು ಸಹಾಯ ಮಾಡೋಕ್ಕಾಗ್ತಿರಲ್ಲ, ಯಾಕಂದ್ರೆ ಅವನ ಹತ್ರ ದುಡ್ಡಿರಲ್ಲ.
ಓಕೆ ಓಕೆ ಹ್ಞೂ ಓಕೆ
ಅಂತಹ ಸಮಯದಲ್ಲಿ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕಳಿಸೋದು ಅವರೇ ಡಿಸೈಡ್ ಮಾಡ್ತಾರೆ.
ಹ್ಞೂ
ಜೈಲಲ್ಲಿ ಒಬ್ಬ ಇರ್ತಾನೆ ಕಾನೂನು ಪ್ರಾಧಿಕಾರಿಗಳ ಇದರಲ್ಲಿ, ಅವ್ರೇನು ಮಾಡ್ತಾರೆ, ಫ್ರೀ ಆಫ್ ಅಡ್ವೊಕೇ ಅಡ್ವೊಕೇಟನ್ನು ಎಂಗೇಜ್ ಮಾಡ್ಲಿಕ್ಕೆ ಕೊಡ್ತಾರೆ.
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಹಾಗಾಗಿ ಅವರಿಗೆ ಒಂದು ಅನುಕೂಲ ಆಗ್ತದೆ. ಆಮೇಲೆ ಅಲ್ಲಿ ಮೂರು ರೀತಿಯಾಗಿ ಇಟ್ಟಿರ್ತಾರೆ ಜೈಲಲ್ಲಿ.
ಹ್ಞೂ
ಹೆಂಗೆ, ಪ್ರೀ ಟ್ರಯಲ್ ಪ್ರಿಸನರ್ಸ್ ಅಂತ ಇರ್ತಾರೆ, ಅಂಡರ್ ಟ್ರಯಲ್ ಪ್ರಿಸನರ್ ಅಂತಾರೆ, ಕನ್ವಿಕ್ಷನ್ ಪ್ರಿಸನರ್ ಅಂತಾರೆ.
ಹ್ಞೂ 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 ಹ್ಞೂ
ಪ್ರೀ ಟ್ರಯಲ್ ಪ್ರಿಸನರ್ಸ್ ಅಂದರೆ ಯಾವಾಗ ಆಗ್ತಾರೆ?
ಹ್ಞೂ
ಪ್ರೀ ಟ್ರಯಲ್, ಇನ್ನೂ ಟ್ರಯಲ್ ಸ್ಟಾರ್ಟ್ ಆಗಿಲ್ಲ,
ಹ್ಞೂ
ಟ್ರಯಲ್ ಸ್ಟಾರ್ಟ್ ಆಗದೆ ಇರೋದು.
ಹ್ಞೂ
ಅಂದರೆ ಇವಾಗ ಕ್ರೈಮ್ ಸ್ಟೇಜಲ್ಲಿ ಇರ್ತದೆ, ಇನ್ನು ಇನ್ವೆಸ್ಟಿಗೇಷನ್ನು ಕಂಪ್ಲೀಟ್ ಆಗಿಲ್ಲ, ಅರೆಸ್ಟ್ ಮಾಡ್ತಾನೆ ಪೊಲೀಸು ಸಾಹೇಬರು, ಫೋರ್ಟೀನ್ ಡೇಸ್ ನ್ಯಾಯಾಂಗ ಬಂಧನ ಅಂತ ಬರೀತಾರೆ, ನಿಮ್ಮನ್ನು ಕರ್ಕೊಂಡೋಗಿ ಜೈಲಲ್ಲಿ ಹಾಕ್ತಾರೆ.
ಹ್ಞೂ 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 ಹ್ಞೂ
That is the pre trial, pre trial ಅಂಥೇಳಿ ಕರೀತಾರೆ.
ಹ್ಞೂ ಹ್ಞೂ ಆದಮೇಲೆ ಹಾಂ ಹ್ಞೂ
ಅದು ಆದಮೇಲೆ ಅಂಡರ್ ಟ್ರಯಲ್ ಪ್ರಿಸನರ್ ಅಂತ ಬರ್ತಾರೆ.
ಹ್ಞೂ
ಅಂಡರ್ ಟ್ರಯಲ್ ಪ್ರಿಸನರ್ ಅಂತ ಹೇಳಿದ್ರೆ ನಿಮಗೆ ಚಾರ್ಜ್ ಶೀಟ್ ಆಗೋಗ್ಬಿಡ್ತದೆ, ಟ್ರಯಲ್ ನಡೀತಾ ಇದೆ, ಎವಿಡೆನ್ಸ್ ನಡೀತಾ ಇರ್ತದೆ, ಸಾಕ್ಷಿಗಳು ನಡೀತಾ ಇರ್ತದೆ.
ಹ್ಞೂ ಓಕೆ. ಹ್ಞೂ ಸಾಕ್ಷಿಗಳು ಹಾಂ
ಅವಾಗ ಇನ್ನೂ ಬೇಲ್ ಆಗಿರಲ್ಲ ನಿಮಗೆ, ನೀವು ಒಳಗೆ ಇರ್ತೀರ.
ಹ್ಞೂ ಹ್ಞೂ
ಅದಕ್ಕೆ ಅಂಡರ್ ಟ್ರಯಲ್ ಪ್ರಿಸನರ್ ಅಂತ ಕರೀತಾರೆ.
ಓಕೆ. ಹಾಂ
ಇನ್ವೆ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಕನ್ವಿಕ್ಷನ್ ಪ್ರಿಸನರ್ಸ್ ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಆಲ್ರೆಡಿ ಶಿಕ್ಷೆಗೆ ಒಳಗಾಗಿಬಿಟ್ಟಿರ್ತಾರೆ, ಡಿಸ್ಟಿಕ್ ಕೋರ್ಟು ಅಥವಾ ತಾಲೂಕು ಮ್ಯಾಜಿಸ್ಟ್ರೇಟ್ ಕೋರ್ಟು ನಿಮಗೆ ಶಿಕ್ಷೆ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಓಕೆ.
ಅದಕ್ಕೆ ಕನ್ವಿಕ್ಟ್ ಪ್ರಿಸ ಕನ್ವಿಕ್ಟ್ ಆಗಿರ್ತಾರೆ ಅಂತ.
ಕನ್ವಿಕ್ಟ್ Okay.
Pre trial, under trial, conviction ಈ ಮೂರು ಬರ್ತಾರೆ. ಮತ್ತು ಈ ಕನ್ವಿಕ್ಟ್ ಆದವ್ರಿಗೆ ಮಾತ್ರ, ಈ ಕನ್ವಿಕ್ಟ್ ಏನಾಗಿರ್ತಾರಲ್ಲ ಅವರು ಮಾತ್ರ ಡ್ರೆಸ್ಗಳನ್ನು ಹೊಲಿಸಿರ್ತಾರೆ.
ಎಸ್. ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಅದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ.
ಹಾಂ okay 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 correct correct.
ಮೀಡಿಯಾದವ್ರಿಗೆ ಮೊನ್ನೆ ಯಾವುದೋ ಒಂದು ಕೇಸಲ್ಲಿ ಕೇಳಿದ್ರು ಹೋಗಿ, ಏನು ಸರ್ ಅವರು ವೈಟ್ ಡ್ರೆಸ್ ಹಾಕೇ ಇಲ್ಲ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ವೈಟ್ ಡ್ರೆಸ್ ಯಾವಾಗ ಹಾಕ್ತಾರೆ? ಕನ್ವಿಕ್ಟ್ ಆದಮೇಲೆ, ಅಪರಾಧಿ ಅಂತ ಪ್ರೂವ್ ಆದಮೇಲೆ ಅವರಿಗೆ
ಹ್ಞೂ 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 ಅವನಿಗೊಂದು ನಂಬರ್ ಕೊಟ್ಟು ಏನೋ ಬರುತ್ತಲ್ಲ ಹಾಂ
ಪ್ರೀ ಟ್ರಯಲ್ಗೂ ನಂಬರ್ ಕೊಡ್ತಾರೆ ನಿಮಗೆ, ಐಡೆಂಟಿಫಿಕೇಷನ್.
ಅಷ್ಟೇ. ಈಗ ದರ್ಶನ್ದು ಒಂದು ಕೇಸ್ ಆಯಿತು ನೋಡಿ, ಆ್ಯಕ್ಚುಲಿ ಅವ್ರಿಗೆ ಬರೀ ನಂಬರ್ ಮಾತ್ರ ಕೊಟ್ಟಿದ್ದಾರೆ ಡ್ರೆಸ್.
ಹ್ಞೂ ಹಾಂ ಇಲ್ಲ ಇಲ್ಲ ಡ್ರೆಸ್ ಕೂಡ ಅದ್ರಲ್ಲಿ ಬರ್ದಿರ್ತಾರೆ, ನಿಮ್ಗೊಂದು ಸಣ್ಣದೊಂದು ಟೋಕನ್ ಕೊಟ್ಟಿರ್ತಾರೆ, ಅದನ್ನ ಐಡೆಂಟಿಫಿಕೇಷನ್ ಹಾಕ್ಕೊಂಡಿರ್ತಾರೆ.
ಹಾಂ ಹಾಂ ಹ್ಞೂ
ಈಚ್ ಆ್ಯಂಡ್ ಎವ್ರಿಥಿಂಗ್ ಇರ್ತದೆ ಸಿಸ್ಟಮಲ್ಲಿ, ಪ್ರಿಸನರ್ಸಲ್ಲಿ.
ಹ್ಞೂ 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 ಓಕೆ
ಅದಕ್ಕೆ ಪ್ರೀ ಟ್ರಯಲ್ ಅವರು ಫಸ್ಟಿಗೆ ಅರೆಸ್ಟ್ ಆದಾಗೆ. ಚಾರ್ಜ್ ಶೀಟ್ ಆದಮೇಲೆ ಇದ್ದಿದ್ರೆ ಅಂಡರ್ ಟ್ರಯಲ್ ಆಗ್ತಿದ್ರು, ಪ್ರೀ ಟ್ರಯಲಲ್ಲಿ ಇರ್ತಾರೆ.
okay okay pre trial ಇದ್ದಾರೆ. ಹಾಂ ಹಾಂ
ಹಾಗಾಗಿ ಅವರು ವೈಟ್ ಶರ್ಟ್ ಹಾಕೊಳ್ಳಲ್ಲ.
ಶರ್ಟ್ ಓಕೆ.
ಯಾರು ಕನ್ವಿಕ್ಟ್ ಆಗಿರ್ತಾರೆ ಅವ್ರಿಗೆ ಮಾತ್ರ ಗೌರ್ಮೆಂಟ್ನವರು ಎಲ್ಲ.
ಸಾಬೀತಾಗಿರುತ್ತೆ ಅವ್ನು ಖ ಅವ್ನು ತಪ್ಪು ಮಾಡಿ ಅಂತ ಗೊತ್ತಾಗತ್ತೆ, ಅವನ ಖೈದಿ ಅಂತ ಮಾಡಿ ಅವ್ರಿಗೊಂದು ನಂಬರನ್ನು ಕೊಟ್ಟು ಇಷ್ಟು ವರ್ಷ ಶಿಕ್ಷೆ ಅಂತ ಹೇಳಿರ್ತಾರೆ.
ಹೌದು ಹೌದು, ನಂಬರ್ ಕೊಟ್ಟಿರೋದು ಕೊಟ್ಟು white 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 shirt white shirt white ಇದು ಏನಿರುತ್ತಲ್ಲ ಅವ್ರಿಗೆ ಮಾತ್ರ ಹಾಕ್ತಾರೆ.
okay. ಹ್ಞೂ
ಉಳಿದವರೆಲ್ಲ ನಾರ್ಮಲ್ ಆಗಿ ಬಟ್ಟೆಗಳನ್ನು ಹಾಕ್ಕೊಳ್ತಾರೆ.
Okay.
This is the system of the prisoners.
Yes.
ಇದು wrightnews.